ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿ ವಿದ್ಯುತ್ ಶಕ್ತಿಗೆ ಪಾಠಕ್ಕೆ ಸಂಬಂಧಿಸಿದಂತೆ ಒಂದು ಸಮಸ್ಯೆ ಇದೆ. ಆರ್ ರೋಧವನ್ನು ಹೊಂದಿರುವ ಒಂದು ಲೋಹದ ತಂತಿಯನ್ನು ಮೂರು ಸಮಾನ ಭಾಗಗಳಾಗಿ ಕತ್ತರಿಸಲಾಗಿದೆ. ನಂತರ ಈ ಭಾಗಗಳನ್ನು ಸಮಾಂತರವಾಗಿ ಸಂಪರ್ಕಿಸಲಾಗಿದೆ. ಈ ಸಂಯೋಜನೆಯ ಒಟ್ಟು ರೋಧವು ಆರ್ ಡ್ಯಾಶ್ ಆದರೆ ಆರ್ ಡ್ಯಾಶ್ ಅನುಪಾತ ಆರ್ನ ಬೆಲೆ ಎಷ್ಟು? ಸೊ ಇಲ್ಲಿ ಆರ್ ರೋಧವನ್ನು ಹೊಂದಿರುವಂತಹ ಒಂದು ಲೋಹದ ತಂತಿ ಇದೆ. ಅದನ್ನು ಮೂರು ಸಮಾನ ಭಾಗಗಳಾಗಿ ಕತ್ತರಿಸಿದಾಗ ಪ್ರತಿ ತಂತಿಯ ರೋಧ ಆರ್ ಬೈ ತ್ರೀ ಆಗುತ್ತೆ. ನಂತರ ಈ ಭಾಗಗಳನ್ನು ಸಮಾಂತರವಾಗಿ ಸಂಪರ್ಕಿಸಿದಾಗ, ಸೊ ಇಲ್ಲಿ ಆರ್ ಬೈ ತ್ರೀ ಅಂತಕ್ಕಂತಹ ಪ್ರತಿಯೊಂದು ರೋಧವನ್ನು ಹೊಂದಿರತಕ್ಕಂತಹ ರೋಧಕಗಳನ್ನು ಇಲ್ಲಿ ಸಮಾಂತರವಾಗಿ ಸಂಪರ್ಕಿಸಬೇಕು. ಸೊ ಅದನ್ನು ನಾವು one divide by R dash ಅಂತ ಸೂಚಿಸ್ತೀವಿ. One divide by R dash is equal to one divide by R by three plus one divide by R by three plus one divide by R by three. So one divide by R dash is equal to, so R by three ಇದ್ದದ್ದು three by R plus three by R plus three by R ಆಗುತ್ತೆ. ಸೊ ಇಲ್ಲಿ ಲಸ ಆರ್ ಸಿಗುತ್ತೆ, ಮೇಲೆ three plus three plus three. ನಂತರ one divide by R dash is equal to nine by R. So ಇಲ್ಲಿ ಅವರು ಕೇಳಿರ್ತಕ್ಕಂಥ ಪ್ರಶ್ನೆ ಆರ್ ಡ್ಯಾಶ್ ಅನುಪಾತ ಆರ್ನ ಬೆಲೆ ಎಷ್ಟು? ಇಲ್ಲಿ ಈ ಆರ್ ಡ್ಯಾಶ್ ಮತ್ತು ಆರ್ ಇವುಗಳನ್ನು ಕ್ರಾಸ್ ಮಲ್ಟಿಪ್ಲೈ ಮಾಡಬೇಕು. ಸೊ ಇಲ್ಲಿ ಕ್ರಾಸ್ ಮಲ್ಟಿಪ್ಲೈ ಮಾಡಿದಾಗ ನಮಗೆ ಒನ್ ಡಿವೈಡೆಡ್ ಬೈ ಒಂಬತ್ತು is equal to R dash divided by R ಅಂತ ಬರುತ್ತೆ. ಸೊ ಇಲ್ಲಿ ಸರಿಯಾದ ಉತ್ತರ R dash divide by R, ಇದರ ಬೆಲೆ ಒಂದು ಅನುಪಾತ ಒಂಬತ್ತು.